ಸೂಟಿ ಕೊಟ್ಟಿದ್ದಕ್ಕೆ ಮಂಗೆ ಆಡ್ದಂಗೆ ಆಡ್ಲಾಗತ್ತಾವ ಎರಡು. ಸಾಕು ಸಾಕು ಮಾಡಿಟ್ರು ನೋಡಿ, ಎರಡೇ ದಿನ ಸೂಟಿಗೆ ಇಷ್ಟು ಸಾಕು ಮಾಡಿಟ್ರಿ.
ರಾತ್ರಿ ಫ್ರೈಡ್ ರೈಸ್.
ಹಾಂ.
ರಾತ್ರಿ ಫ್ರೈಡ್ ರೈಸ್.
ಏನು ರಾತ್ರಿ ಫ್ರೈಡ್ ರೈಸ್?
ತರಿಸ್ಬೇಕು.
ಇಲ್ಲ, ಏನು ಮಾಡ್ತೀವಿ ಅದು ಉಣ್ಬೇಕು ಮನ್ಯಾಗ. ಮನೆ ಏನು ಹೋಟೆಲ್ ಅದ ಇದು?
ಹೆಂಗೆ ಹೊರಗೆ ಹೊಂಟಿರಿ?
ಹೆಂಗೂ ಹೊರಗೆ ಹೊಂಟ್ರೆ ನೀನು ನಡಿ ರಿಸೆಪ್ಷನ್ಗೆ.
ಒಳ್ಳೆ ಪೇರೆಂಟ್ ಅನ್ಸ್ಕೊತೀರಿ ನೋಡ್ರಮ್ಮ ನೀವು.
ನಂಗೆ ಒಳ್ಳೆ ಪೇರೆಂಟ್ ಅನ್ಸ್ಕೊಳ್ಳೋದಿಲ್ಲ. ಏನು ಒಳ್ಳೆ ಮಕ್ಕಳ ನೀವಿರ್ರಿ ಮೊದಲು. ಇವತ್ತು ಹೋಗಂಬ, ಇವತ್ತು ಏನು ಹೇಳೋದಿಲ್ಲ.
ಬರಲ್ಲ.
ನಾ ಕೇಳಲ್ಲ.
ನಾ ಬರಲ್ಲ. ಎತ್ಕೊಂಡು ಹೋಗ್ತೀರಿ, ಎತ್ಕೊಂಡು ಹೋಗ್ತೀರಿ. 58 ಕೆಜಿ ಇದ್ದವ್ರಿಗೆ ಎತ್ಕೊಂಡು ಹೋಗ್ತೀರಿ.
ಹೆಂಗಾರ ಮಾಡಿ ಕರ್ಕೊಂಡು ಹೋಗ್ತೀನಿ.
ನಾನು ಬರಲ್ಲ.
ಯಾಕೆ ಬರಲ್ಲ? ಒಬ್ರನ್ನೊಬ್ರು ನಾಟಕ ಮಾಡ್ತೀರಿ ಇಬ್ರು.
ನಂಗೆ ಬರೋದಿಲ್ಲ.
ನಾವೇ ಅವ್ರ ಮನೆಗೆ ಹೋಗಿಲ್ಲ ಫಂಕ್ಷನ್ಗೆ, ನಮ್ಮ ಮನೆಗೆ ಯಾರು ಬರ್ತಾರೆ ಹೇಳ?
ನಾವು ನಮಗೆ ಬೇಕಾಗಿಲ್ಲ ಯಾರು ಬರೋದು.
ಹಂಗ ಅನ್ಬಾರ್ದು, ಎಲ್ಲರೂ ಬೇಕು. ನಾವು ಹೋಗ್ಬೇಕು, ಅವರು ಬರ್ಬೇಕು ಅಂದ್ರೆ ಚೆನ್ನಾಗಿರ್ತದ, ಗೊತ್ತಿಲ್ಲ?
ಅಮ್ಮಮ್ಮ, ರಿಸೆಪ್ಷನ್ನೇ ಹೋಗ್ಬೇಕಾ?
ನೀವು ಬಂದ್ರೆ ಹೋಗೋದು, ನೀವು ಬಂದಿದ್ದಿಲ್ಲ ಅಂದ್ರೆ ಏನು ಹೋಗೋದಿಲ್ಲ, ಬಿಡೋದಿಲ್ಲ.
ಕರ್ಚಿಕಾಯಿ ಮಾಡ್ಬೇಕಂತ ಮಾಡ್ಲಾಗತ್ತಿ ಹಬ್ಬಕ್ಕೆ. ಆದ್ರೆ ಇವತ್ತೇ ಒಂದು ರಿಸೆಪ್ಷನ್ಗೆ ಹೋಗೋದ. ಟೈಮ್ ಆಲ್ರೆಡಿ 4 ಆಲಾಗತ್ತದ. 6:30ಲಿಂದ ರಿಸೆಪ್ಷನ್ ಚಾಲು ಅದ. ಸೊ ಎಷ್ಟು ಆಗ್ತದ ಗೊತ್ತಿಲ್ಲ, ಮಾಡಿ ಹೋಗ್ಬೇಕಂತ ಹೇಳಿ ಅನ್ಕೊಂಡಿವಿ. ನೀ ಏನು ಮಾಡ್ತಿ? ತುಂಬತಿ ಏನು ಎಲಿ ಮಾಡ್ತಿ?
ಆಟ ಆಟ ಸಣ್ಣ ಮಾಡ್ತಾರನು ಹಿಂಗೆ ಇಟ್ಟಿಟ್ರೆ ಇರಬೇಕು, ತುಂಬಲಿಕ್ಕೆ ಬರಲ್ಲ. ಹ್ಞೂ, ಕಾಟಿಟ್ ಮಾಡು.
ದೊಡ್ಡ ಚಂದ ಅನ್ಸಲ್ಲ ಮಮ್ಮಿ. ಲೈಫ್ನಾಗ ಫಸ್ಟ್ ಟೈಮ್ ಮಾಡ್ಲಾಗತ್ತೀನಿ. ಇಲ್ಲಿ ತನಕ ನಾ ಕರ್ಚಿಕಾಯಿ ಮಾಡಿಲ್ಲ. ಬೇರೆಯವ್ರಿಗೆ ಹೆಲ್ಪ್ ಮಾಡೀನಿ, ಬಟ್ ನಮ್ಮ ಮನೆಗೆ ಅಂತ ಹೇಳಿ ಫಸ್ಟ್ ಟೈಮ್ ಮಾಡ್ಲಾಗತ್ತೀನಿ. ಸೊ ಚಲೋ ಹೊಂಟಾವ್ ಕಾಣಿಸಕತ್ತಾವ, ಚಲೋ ತೋರ್ಸೆ. ತಿಂದು ನೋಡಿದ್ರೆ ಗೊತ್ತಾಗ್ಬೇಕು ಹೆಂಗಾಗ್ಯಾವ ಅಂತೇಳಿ.
ಎಳ್ಳು ಹಚ್ಚಿದ ರೊಟ್ಟಿ, ಎಣ್ಣೆ ಬದನಿಯ ಕಾಯಿ, ಬಾಳಿಯ ಎಲಿ ಮೇಲ ಊಟ ಮಾಡ್ಯಾಳ ದೇವಿ ಬಸರೇನು ಲಕ್ಷ್ಮೀಬಾಯಿ. ಸಣ್ಣ ಮಾಲೂದಿ ಮಾಡಿ ಬಾಳ ಎಚ್ಚವ ಹಾಕಿ, ಬನ್ನಿಯ ಎಲಿ ಮೇಲ ಊಟ ಮಾಡ್ಯಾಳ ದೇವಿ ಬಸರೇನು ಲಕ್ಷ್ಮೀಬಾಯಿ.
ಮುಂದೆ ನೆನಪಾಯ್ತಾ? ಬರ್ತದಲ್ಲ, ನೆನಪಾರದ.
ಮುಂದಿನ ನೆನಪಿರ್ಲ.
ಹಾಡು.
ಕರದ ಕರಚಿಯ ಕಾಯಿ ಸುರಳಿಯ ಹೋಳಿಗಿ ಹೊಳೆಯ ದಂಡಿಯ ಮೇಲ ಊಟ ಮಾಡ್ಯಾಳ ದೇವಿ ಬಸರನು ಲಕ್ಷ್ಮೀಬಾಯಿ.
ಬಾ, ದೀಪ ಅಂತ ತೊಗೊಂಬರಮ್ಮ. ಹೆಂಗ್ ಬರ್ತಿ?
ಏ, ಚೆನ್ನಾಗಿ ತಲೆ ಬಾಚ್ಕೊಂಡು ಹೋಗಮ್ಮ, ಹಂಗೆ ಹೋಗ್ಬಾರ್ದು.
ಇದರ ಹಚ್ಕೋ, ಏರ್ ಬಂದ.
ಬಿಳಿಯ ಜೋಳದ ರೊಟ್ಟಿ ಎಳೆಯ ಮಾವಿನ ಕಾಯಿ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಮಾವಿನಕಾಯಿ, ಹೊಳೆಯ ದಂಡಿಯ
ಅಲ್ಲಿ ಈಗ ರೀ ಕದಿಟ್ಟಿ ನೋಡ್ರಿ ಅಲ್ಲಿ. ಅದಕ್ಕೆ ಆಗಂಗ ಸ್ವಲ್ಪ ಜಾಸ್ತಿ ತೊಗೊಂಬರ್ರಿ ಹಣತಿಗಳು.
ಏನ್ ಇದಕ್ಕಾಗಂಗ ಅದು ಇದ್ದಿವ ಸ್ವಾಮಿ ಹೊರಗಡೆ ಬರ ಯಾವ ತೆಗಿ.
ಮೇಲ ಊಟ ಮಾಡ್ಯಾಳ ದೇವಿ ಬಸರನು ಲಕ್ಷ್ಮೀಬಾಯಿ. ಇದಕ್ಕೆ ನೀರು ಬೇಕು.
ಮತ್ತೆ ಹೋಯ್ತಾ ನೆನಪ?
ಈಗ ಹಂಗೆ ಎತ್ತು ಅಂದ್ರ ಮೊದ್ಲೇ MC ಹಚ್ಚಿ ಇದ್ರ ಮ್ಯಾಲ ಇಡ್ಬೇಕು ಹಿಂಗ್ ಸುತ್ತ.
ಎರಡೇ ನುಡಿ. ಬೇಗ ಬೇಗ ಬಾಚ್ಕೋ, ಬೇಗ ಹೋಗಿ ತೊಗೊಂಬರ್ರಿ, ಮಳೆ ಬರ್ತದ ಇನ್ನು.
ಹ್ಮ್.
ನಾ ಬಾಚ್ಲಿ. ಫೈನಲಿ ಮುಗೀತು ನಮ್ಮ ಕರ್ಚಿಕಾಯಿ ಮಾಡೋದು. ಸ್ವಲ್ಪ ಮಾಡಿದ, ಆಮೇಲೆ ಈಗ ಕರಿಬೇಕು. ಕರೆದ್ಮೇಲೆ ಮತ್ತೆ ರೆಡಿಯಾಗಿ ಹೋಗ್ಬೇಕು. ಇವರು ದೀಪ ತರಕ್ಕೆ ನೋಡಿದಾರ. ಸೊ ದೀಪ ತಂದ್ಮೇಲೆ ಇವತ್ತಿಂದ ಸ್ಟಾರ್ಟ್. ಇವತ್ತಿನ ತುಂಬ ಹಬ್ಬ ಅಂತಾರ, ನಾಳೆನೂ ಅಲ್ಲಗತ್ತಾರ. ಬಟ್ ಯಾವತ್ತು ಮಾಡ್ತಾರೋ, ಕೆಲವೊಬ್ರು ನಾಳೆ ಮಾಡ್ಲಾಗತ್ತಾರ, ಕೆಲವೊಬ್ರು ಇವತ್ತು ಮಾಡ್ಲಾಗತ್ತಾರ. ಸೊ ನಾವು ನಮ್ಮ ಅನುಕೂಲ ಪ್ರಕಾರ ನಾಳೆ ಮಾಡ್ಲಾಗತ್ತೀವಿ.
ಅವ್ರ ಅನುಕೂಲ ಪ್ರಕಾರ ಇವತ್ತು ಮಾಡ್ಯಾರ.
ಯಾರ ಅನುಕೂಲ ಪ್ರಕಾರ ಹೆಂಗೆ ಸಿಗ್ತದೆ ಹಂಗೆ ಮಾಡ್ಬೇಕು. ಯಾಕಂದ್ರೆ ಈಗ ಎರಡೆರಡು ದಿನ ಹೊಂಟವೆಲ್ಲ, ಅದು ನಮ್ಮ ಅನುಕೂಲ ನೋಡ್ಕೊಂಡೇ ಹೊಂಟವ. ಆಯಿತು, ಈಗ ಬೇಗ ಬೇಗ ರೆಡಿಯಾಗಿ ಮುಂದಿನ ಕೆಲಸ ಮಾಡೋಣ. ಬರ್ತಿಲ್ಲಮ್ಮ ನೀನು
ನಿನ್ನ
ರಿಸೆಪ್ಷನ್ಗೆ?
ಮಕ್ಕಳು ಬಂದ್ರೆ ನಾನು ಬಂದೇ ಬರ್ತೀನಿ.
ನನ್ನ ಮಕ್ಕಳು ಬಂದ್ರೆ ಬರ್ತಾರಂತ, ಬಟ್ ನಮ್ಮ ಮಕ್ಕಳು ಡಿಸ್ಟರ್ಬೆನ್ಸ್ ಭಾಳ ಆಗ್ಲಾಗತ್ತದ. ಮನೆ ಕಟ್ಲಾಗತ್ತಾರ, ಎದುರು ಒಂದು ಕಟ್ಲತ್ತಾರ, ಹಿಂದೆ ಈ ಕಡೆ ಒಂದು ಕಟ್ಲಾಗತ್ತಾರ. ಒಂದಿಲ್ಲ ಒಂದು ಸೌಂಡ್ ಚಂತನ ಬರೋನೇ ಬರ್ಲಾಗತ್ತದ. ಹಾಗೆ ನಮ್ಗೆ ವಿಡಿಯೋ ಮಾಡ್ಲಕ್ಕೂ ಆಗಲಾಗದ, ಏನೂ ಇಲ್ಲ. ಫೈನಲಿ ಹೊಂಟೀವಿ ಈಗ ಇದಕ್ಕೆ ರಿಸೆಪ್ಷನ್ನಿಗೆ. ಇವ್ರಿಗೆ ರೆಡಿ ಮಾಡ್ಕೊಂಡು ಹೊಂಟೀವಿ, ಮಕ್ಕಳಿಗೆ ಅಮ್ಮ ಎಲ್ಲರೂ ಹೊಂಟ್ರ. ವಲ್ಲ ಅಂತೇಳಿ ಬೆಳಗ್ಗೆಯಿಂದ ಅದೇ ಆರ್ಗ್ಯುಮೆಂಟ್ ನಡೆದಿತ್ತು, ನಾ ಬರಲ್ಲ ನಾ ಬರಲ್ಲ ಅಂತ. ಫೈನಲಿ ಹೊಂಟೀವಿ. ಆದ್ರೆ ಸ್ವಲ್ಪ ಲೇಟ್ ಆಗ್ಯದ. 6:30 ಇಲ್ಲಿಂದ ಇತ್ತು ರಿಸೆಪ್ಷನ್. ಈಗ ನಮ್ಗೆ ಆಲ್ರೆಡಿ 8 o'clock ಇಲ್ಲೇ ಆಗ್ಯದ. ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಅದ. ಸಿಕ್ಕಾಪಟ್ಟೆ ರಶ್ ಅದ. ಕುಂತೀವಿ ಈಗ, ಆದ್ರ ಊಟ ಮಾಡಕ್ ಭಾಳ ರಶ್ ಅದ, ಸಿಕ್ಕಾಪಟ್ಟೆ ರಶ್ ಅದ.
ಅಂತೂ ಇಂತೂ ಇನ್ ಟೈಮ್ನಾಗೆ ಹೋದೆವು ನಾವು. ಲೇಟ್ ಆಗ್ತದೆ ಅಂಥೇಳಿ ಸ್ವಲ್ಪ ಅನಿಸಿತ್ತು ಮನಸ್ಸಿಗೆ. ಅವರು ಪಾಪ 2 ದಿನ ಕರೆದಿದ್ರು, ಮದುವೆಗೂ ಕರೆದಿದ್ರು. ಮದುವೆಗೆ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಸೊ ಹಂಗಂಥೇಳಿ ರಿಸೆಪ್ಷನ್ಗೆ ಹಿಂದಿನ ದಿನ ಹೋಗಿ ಬಂದ್ವಿ. ಸೊ ಮಕ್ಕಳು ಬರಲ್ಲ ಅಂತಂದರು. ಮಕ್ಕಳು ಎಲ್ಲಿ ಬರಲ್ಲ ಅಂತಂದರೆ ಯಾರ ಜೊತೆ ಮಿಂಗಲ್ ಆಗೋಕ್ಕೆ ಆಗಲ್ಲ. ಸೊ ಹಾಗಾಗಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋದೆ, ಇಲ್ಲಪ್ಪ ಬರಲೇಬೇಕು ಅಂಥೇಳಿ. ಈಗಿನ ಜನ್ರೇಷನ್ ಎಲ್ಲಿ ಬರೋಕ್ಕೆ ಇಷ್ಟಪಡಲ್ಲ.
ಜಲ್ದಿ ಮಾಡಿಬಿಟ್ಟಿವ ಪೂಜೆ ಎಲ್ಲ.
ಹ್ಞೂ, ಸ್ವಲ್ಪ ಹೊರಗೆ ಹೋಗೋದದ ಇವತ್ತ.
ಎಲ್ಲಿಗೆ ಹೊಂಟಿದ್ ಮಮ್ಮಿ?
ಕಾಂತಾರಕ್ಕ.
ಈ ಕಡೆ ನೋಡಿ ಹೇಳು.
ಕಾಂತಾರ ಸಿನಿಮಾಕ್ಕ.
ಇವತ್ತು 7 ಗಂಟೆಕಿನ್ನ ಮುಂಚೆನೇ ಪೂಜೆ ಆಗ್ಬಿಟ್ಟದ ಮನ್ಯಾಗ, ಹಬ್ಬದ ದಿವಸ. ಗಣೇಶಗೆ ಇಲ್ಲಿ ಹಾಲ್ನಾಗ ಇಲ್ಲಿ ಕೂಡ್ಸಿವಿ. ದೀಪ ಹಚ್ಚಲಾರ್ದೆ ಇರಲ್ಲ ನಾವು ಗಣೇಶಗ. ಅಲ್ಲಿ ಫಸ್ಟ್ ಟೈಮ್ ಅಲ್ಲಿ ಅಂದ್ರೆ ಅಲ್ಲಿ ಮೇಲೆ ಕೂಡ್ಸಿದ್ವಿ. ಸ್ವಲ್ಪ ಇಲ್ಲಿ ಮೆಸ್ಸಿ ಅದ, ಇಗ್ನೋರ್ ಮಾಡಿರಿ. ಅಲ್ಲಿ ಮೇಲೆ ಕೂಡ್ಸಿದ್ವಿ. ಅಲ್ಲಿ ದೀಪ ಹಚ್ಚಕ್ಕೆ ಏನೂ ಅನುಕೂಲ ಇರಲಿಲ್ಲ. ಸೊ ಹಾಗಾಗಿ ಹಾಲ್ನಾಗ ಇಲ್ಲಿ ಟಿವಿ ಅದಲ್ಲ, ಇಲ್ಲಿ ಟಿವಿ ಬಾಜು ಇಲ್ಲಿ ಕೂಡ್ಸಿವಿ ಕಾರ್ನರ್ನಾಗ. ಆ್ಯಕ್ಚುಲಿ ಇದು ದೇವ್ ಮೂಲೆ ಅಂತಾರ, ವಾಸ್ತು ಪ್ರಕಾರನೂ ಕರೆಕ್ಟ್ ಅದ.
ಏ ಹೆಸ್ರೇ 820 ಪೂರಾ ಥಿಯೇಟ್ರ್ ಖಾಲಿ.
ಬೆಳಗ್ಗೆ ಬೆಳಗ್ಗೆ ಕಾಂತಾರ ಮೂವಿ ನೋಡ್ಲಿಕ್ಕೆ ಬಂದೀವಿ. 8 o'clock ಆಗಿದೆ ಇವತ್ತು. ಯಾವ ಡೇ ಅಮ್ಮ ಇವತ್ತು? ಸಂಡೇ. ಸಂಡೇ ಅದ ಇವತ್ತು. ಸೊ ಹಬ್ಬದ ದಿನನೇ ನೋಡ್ಬೇಕಂತ ಹೇಳಿ ಬಂದೀವಿ. ಓಡ್ಕೋತ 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 ನಾವು ಬೈಕ್ ಮೇಲೆ ಬಂದೆವು, ಇವರೆಲ್ಲ ಆಟೋಗೆ ಬಂದರು. ಕಾರ್ ತೊಗೊಂಬರ್ಲಿಲ್ಲ, ಟ್ರಾಫಿಕ್ನೇ ಸಿಕ್ಕಾಕೋತೀವಿ ಅಂತ. ಬಟ್ ಇನ್ನೊಂದು ಏನಂದ್ರೆ ಇವತ್ತು ಟ್ರಾಫಿಕ್ಕೇ ಇರಲಿಲ್ಲ, ಆರಾಮಾಗಿ ಬರ್ಬೋದಿತ್ತು. ಸೊ ಇನ್ನೂ 20 ಮಿನಿಟ್ಸ್ ಅದ ಮೂವಿ ಚಾಲು ಆಗ್ಲಕ್ಕ. ಇನ್ ಟೈಮ್ ಬಂದೀವಿ.
ಬರ್ಡೇ ಇದೆ, ವರ್ಷ ವರ್ಷ ದೊಡ್ಡ ಕಾಲೇಜಿದೆ, ಬುದ್ಧಿ ಮಾತ್ರ ಬರ್ಲೋಗ್ಯದ.
ಸೊ ಅದು ಒಂದು ಖುಷಿ.
ಹ್ಞೂ.
ಅಪ್ಪ ಮಗಳದ್ದೇನೋ ಡಿಸ್ಕಷನ್ ಅದ.
ಬರ್ಡೇ ಅದ ಅಂತ ವರ್ಷ ವರ್ಷ ದೊಡ್ಡ ಕಾಲತ್ತಳ, ಬುದ್ಧಿ ಮಾತ್ರ ಬರ್ಲೋಗ್ಯದ ಅಂತ ಹೇಳತ್ತೀನಿ. ಬರೀ ಕಿರ್ಚೋದು ಕಿರ್ಚೋದು ಹುರ್ರ. ನಾವು ಕಾಂತಾರದಾಗ ಹೆಂಗೆ ಮಾಡ್ತಾರ ನೋಡು, ಹಂಗೆ ನೀನು ಮಾಡತ್ತಿ. ಆ ಕಾಂತಾರ ನಿಮ್ಮಲ್ಲೇ ಬಂದಂಗೆ ಆಗ್ಯದ ಅದು. ಯಾ ಅಂಕಲ? ಮತ್ತೆ ಕಾಂತಾರ ನಿನ್ನ ಬಲ್ಲೆ ಬಂದಂಗೆ ಮಾಡತ್ತಲ್ಲ ಅಂತ.
ಏನು ಮಾಡ್ಬೇಕು ಮಮ್ಮಿ?
ಹೇ.
ಏನಾಯ್ತು ಸಮ್ಮು? ಇವರಿಬ್ಬರದೇನೋ ಮಾತನಾಡ್ದವು.
ಫ್ರೆಶ್ ಅದ.
ಒನ್ ಟಿಕೆಟಿಗೆ 1000 ಆಯ್ತು. 10 ಮಂದಿ ಅವ್ರು.
ಇನ್ನ 4 ಡೇಸ್ 3 ಇಯರ್ಸ್ ಅಷ್ಟೇ.
ಬಟ್ ಅಲ್ಲಿ ಅಲ್ಲಿ
ಹೊಸ ಮಂದಿ ಕಾಲ್ಸ ಹಾಕಿ ಪರಿಸ್ಥಿತಿ.
ಹೊಸ ಮಂದಿ ಕಳಿಸ್ಬೇಕಾ?
ಈಗ ಏನು ಮಾಡ್ಬೇಕು ಈಗ ಇದಕ್ಕೆ?
ಎಷ್ಟೋ ಜನರದ್ದು ಏನಾಗಿರ್ತದೆ ಅಂದ್ರೆ ಟ್ರಾಫಿಕ್ನಾಗ ಸಿಕ್ಕಾಕೊಂಡು ಪಾಪ ಬಿಗಿನಿಂಗ್ ಮಿಸ್ ಮಾಡ್ಕೊಂಡಿರ್ತಾರೆ.
ಮೂವಿ ಸ್ಟಾರ್ಟ್ ಆಗಿಲ್ಲ.
ಇದು ತೊಗೋಬೇಕಂತೇಳಿ ನೋಡಿನಿ. ನಮ್ಮ ಮನೆಯವರು ಸೆಲೆಕ್ಟ್ ಮಾಡಿರೋ ಡ್ರೆಸ್ ಇದು, ನಾನು ಸೆಲೆಕ್ಟ್ ಮಾಡಿರೋದಲ್ಲ. ಸೊ ಅವ್ರ ಸೆಲೆಕ್ಷನ್ ಆ್ಯಸ್ ಯೂಶ್ವಲ್ ಬೆಸ್ಟ್ ಇರ್ತದ. ಸೊ ನೋಡೋಣ. ಚಲೋ. ಹಿಂಗೆ ಬರೋದೇನು ಬಾಳೆ ಎಲೆ ತೊಗೊಂಡು ಹಿಂಗೆ ಬರ್ಲಾ? ಯಾವುದು ಮಾತಾಡಂಗಿಲ್ಲ ಇವತ್ತು, ಸಿಕ್ಕಾಪಟ್ಟೆ ಹೇಳ್ತಾ ಇದಾರೆ ಇವತ್ತು.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮೂವಿ ನೋಡಿ ಬರ್ತಾ ಬರ್ತಾ ಹಾಗೆ ಶಾಪಿಂಗ್ ಮಾಡ್ಕೊಂಡು ಬಂದೆವು. ಹಣ್ಣು ಹಂಪ್ಲು, ಪೂಜೆಗೆ ಬೇಕಾಗಿದ್ದು ಪಟಾಕಿ ಎಲ್ಲ. Video please like, share, subscribe ಮಾಡ್ಕೊಂಡು ನೋಡಿರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.